Darshan ಹೊರಗಡೆ ತೆರೆ ಮೇಲೆ ಅಭಿಮಾನಿಗಳಿಗೆ ದಾಸನಾದ್ರೆ ತೆರೆ ಹಿಂದೆ ಪ್ರಾಣಿಗಳಿಗೆ ತಾವೇ ದಾಸರಾಗ್ಬಿಡ್ತಾರೆ. ದರ್ಶನ್ಗೆ ಕುದುರೆ ಬಿಟ್ರೆ ಅತಿ ಹೆಚ್ಚು ಇಷ್ಟವಾಗುವ ಪ್ರಾಣಿ ಆನೆಯಂತೆ. ದಸರಾ ಗಜಪಡೆಯನ್ನ ನೋಡಲು ಮತ್ತು ಮಾವುತರ ಕುಶಲೋಪರಿಯನ್ನ ವಿಚಾರಿಸಲು ಅರಮನೆ ಅಂಗಳಕ್ಕೆ ನಟರ ದಂಡೆ ಹರಿದು ಬಂದಿತ್ತು. ದರ್ಶನ್, ಸೃಜನ್ ಲೋಕೇಶ್, ಪ್ರಜ್ವಲ್ ದೇವರಾಜ್, ಪ್ರಣಮ್ ದೇವರಾಜ್, ದೇವರಾಜ್ ಪತ್ನಿ, ಹಾಸ್ಯ ನಟರಾದ ವಿಶ್ವ, ಮಂಡ್ಯ ರಮೇಶ್ ಸೇರಿ ಹಲವರು ಆಗಮಿಸಿದರು. ಗಜಪಡೆಯ ಜೊತೆಗೆ ಆಗಮಿಸಿರುವ ಕಾವಾಡಿ ಮತ್ತು ಮಾವುತರ ಕುಟುಂಬಸ್ಥರ ಕುಶಲೋಪರಿಯನ್ನ ನಟರು ವಿಚಾರಿಸಿದ್ರು. ಮೈಸೂರು ಅರಮನೆ ಆವರಣಕ್ಕೆ ಆಗಮಿಸಿದ ಸ್ಯಾಂಡಲ್ವುಡ್ ನಟರನ್ನ ರಾಜವಂಶಸ್ಥ ಯದುವೀರ್ ಒಡೆಯರ್ ಬರಮಾಡಿಕೊಂಡ್ರು. ದರ್ಶನ್ ತಾವು ತಂದಿದ್ದ ಬಟ್ಟೆ ಕಿಟ್ಗಳನ್ನ ಮಾವುತ ಕಾವಾಡಿಗಳಿಗೆ ರಾಜ ಯದುವೀರ್ ಕಡೆಯಿಂದ ವಿತರಿಸಿದ್ರು. ನಟ ದರ್ಶನ್ ಆಯೋಜಿಸಿರುವ ಮಾವುತರು ಮತ್ತು ಕಾವಾಡಿ ಕುಟುಂಬಕ್ಕೆ ಆತಿಥ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾದ ರಾಜವಂಶಸ್ಥ ಯದುವೀರ್ ನಟ ದರ್ಶನ್ ಕಾರ್ಯವನ್ನ ಮತ್ತು ಪ್ರಾಣಿಗಳ ಮೇಲೆ ಅವರಿಗಿರುವ ಅಭಿಮಾನವನ್ನ ಹೊಗಳಿದ್ರು. ದರ್ಶನ್ ಸಹಿತ ಮಾವುತರ ಕುಟುಂಬಕ್ಕೆ ಬಟ್ಟೆ, ಬೆಡ್ಶೀಟ್, ಮಕ್ಕಳಿಗೆ ಶಾಲಾ ಬ್ಯಾಗ್ ಅನ್ನ ವಿತರಿಸಿದ್ರು. ದಸರಾ ಗಜಪಡೆಯ ಮಾವುತರಿಗೆ ದರ್ಶನ್ ಇಂದು ಅರಮನೆ ಆವರಣದಲ್ಲಿ ಭೋಜನಕೂಟವನ್ನ ಕೂಡ ಏರ್ಪಡಿಸಿದ್ರು. ಅಷ್ಟೇ ಅಲ್ಲದೆ ಮಾವುತರೊಂದಿಗೆ ಒಂದೇ ಪಂಕ್ತಿಯಲ್ಲಿ ಕುಳಿತು ಭೋಜನ ಸವಿದು ದರ್ಶನ್ ತಮ್ಮ ಸರಳತೆಯನ್ನ ಮೆರೆದ್ರು. ತುಪ್ಪದ ಹೋಳಿಗೆ, ಗೋಧಿ ಕಡಿ ಪಾಯಸ, ಚಿರೋಟಿ ಬಾದಾಮಿ ಹಾಲು, ಗ್ಲಾಸ್ ಸ್ಯಾಂಡ್ವಿಚ್, ಮೊಳಕೆ ಕಾಳು ಕೋಸಂಬರಿ, ಸುವರ್ಣಗಡ್ಡೆ ಚಾಪ್ಸ್, ಬೆಂಡೆಕಾಯಿ ಪೆಪ್ಪರ್ ಡ್ರೈ, ಮಿಕ್ಸಡ್ ಪಲ್ಯ, ಜೋಳದ ರೊಟ್ಟಿ ಎಣ್ಣೆಗಾಯ್, ಶೇಂಗಾ ಚಟ್ನಿ ಪುಡಿ, ಮೊಸರು ಬಿರಿಯಾನಿ, ಕರಿ ಮತ್ತು ರಾಯ್ತ, ಅನ್ನ, ಆಂಧ್ರ ಮಾದರಿಯ ಪಪ್ಪು, ತುಪ್ಪ ಮತ್ತು ತಿಳಿಸಾರು, ಹಪ್ಪಳ, ಮೊಸರು ಇತ್ಯಾದಿ ಖಾದ್ಯಗಳನ್ನ ಮಾವುತರು ಸವಿದು ಸಂತಸಪಟ್ರು.
ಸರ್, ಒಂದೇನಂದ್ರೆ ಪ್ರತಿ ವರ್ಷ ಹೆಂಗೆ ಅಪ್ರೋಚ್ ಆಗಬೇಕು ನಮಗೂ ಗೊತ್ತಿರಲಿಲ್ಲ. ಆಸೆ ನಮಗೂ ಹಾಕ್ಸೋಕ್ಕೆ ಅಂತ, ಬಟ್ ಅಪ್ರೋಚ್ ಹೆಂಗೆ ಅಂತ ಗೊತ್ತಿರಲಿಲ್ಲ. ಬಟ್ ಅದಕ್ಕೊಂದು ಫಾರ್ಮಾಲಿಟೀಸ್ ಎಲ್ಲ ಇದೆ, ಅದು ಮಾಡಲೇಬೇಕು. ಎಲ್ಲ ಇಲ್ಲೇ ಇದ್ವಿ ಸರ್ ಶೂಟಿಂಗಲ್ಲಿ. ಬರ್ರಪ್ಪ ಎಲ್ಲ ಪಾಪ ಅವ್ರು ಮೀಟ್ ಮಾಡ್ಕೊಂಬರೋಣ ಅಂತ. ಆ್ಯಕ್ಚುಲಿ ಅವ್ರು ವಿ ಐ ಪಿಗಳು, ನಾವು ಅವ್ರು ಆ್ಯಕ್ಚುಲಿ ಫ್ಯಾನ್ಸ್ ಇದ್ದಂಗೆ.
ತೆರೆ ಮೇಲಲ್ಲದೆ ತೆರೆ ಹಿಂದೆ ಕೂಡ ದರ್ಶನ್ ಸರಳತೆ, ಪ್ರಾಣಿಗಳ ಮೇಲೆ ದರ್ಶನ್ಗಿರುವ ಕಾಳಜಿ ಮತ್ತು ಅಭಿಮಾನ ಉಳಿದವರಿಗೂ ಆದರ್ಶವೆಂದೇ ಹೇಳಬಹುದು. Lakshmipathi, first news bureau, Mysuru.